ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಇರೋ ಮೂರ್ ದಿವಸ ಒಳ್ಳೇದು ಅನ್ಸ್ಕೊಂಡ್ ಸಾಯಿ. ಅದನ್ ಬಿಟ್ಟು ನೀನ್ ಈ ರೀತಿ ಎಲ್ಲ ಆಡಿದ್ರೆ ಈ ಸತ್ಯ ಈ ಸತ್ಯ ಏನ್ ಮಾಡ್ತಾನೆ ಅಂತ ನಿನಗೆ ಗೊತ್ತಿಲ್ಲ.
ಶಿವು ಶಿವು ತನ್ನ ಪ್ರೀತಿಗೋಸ್ಕರ ತ್ಯಾಗ ಮಾಡಿ, ತನ್ನ ಪ್ರೀತಿಗೋಸ್ಕರ ಇನ್ನೊಬ್ಬರ ಹಾಗೆ ಪ್ರೀತಿಯನ್ನು ಬಿಟ್ಟುಕೊಟ್ಟ ತ್ಯಾಗಮಯಿ ಶಿವ ಪಾತ್ರದಲ್ಲಿ, ಕಥಾನಾಯಕನ ಪಾತ್ರದಲ್ಲಿ ಪ್ರಕಾಶ್.
ನೋಡ್ ಲಕ್ಷ್ಮಿ, ನಾನು ಯಾವತ್ತು ಹಣ ಆಸ್ತಿಗೆ ಇಷ್ಟಪಡೋದಿಲ್ಲ. ಪ್ರೀತಿ ಹಣ ಆಸ್ತಿ ನೋಡಿ ನಾನು ಇಷ್ಟಪಡ್ತಾ ಇಲ್ಲ, ನಿನ್ನ ಮನಸ್ಸು ನೋಡಿ ಇಷ್ಟಪಡ್ತಾ ಇಲ್ಲ ನಾನು. ನೀನ್ ಯಾವತ್ತೂ ನನ್ನವಳೆ.
ಡಾಕ್ಟರ್ ಪ್ರದೀಪ್ ದುರಂತ ನಾಯಕ, ಉಪ ಕಥಾನಾಯಕ ಕ್ರೇಜಿ ಭಾಯ್ ಸರ್ವರ್ ಸೋಮಣ್ಣ, ಉಪ ಕಥಾನಾಯಕನ ಪಾತ್ರದಲ್ಲಿ ಡಾಕ್ಟರ್ ಪ್ರದೀಪ್.
ಲಕ್ಷ್ಮಿ, ಈ ದಿನ ರಾತ್ರಿ ಆ ಶುಭ ದಿನ ರಾತ್ರಿ, ಮೊದಲನೇ ರಾತ್ರಿ ಸುಖ ಕೊಡೋಣ ಬಾರೆ.
ರಾಜು ತನ್ನ ಸ್ನೇಹಕ್ಕೋಸ್ಕರ ಸ್ನೇಹವನ್ನೇ ಪಣವಾಗಿಟ್ಟು ಸತ್ಯನ ಜೊತೆ ಹೋರಾಡಿದ, ತನ್ನ ಹಿತಕ್ಕಾಗಿ ತನ್ನ ಸ್ನೇಹಿತನನ್ನೇ ಪಣವಾಗಿಟ್ಟ ಸ್ನೇಹಿತ ರಾಜುನ ಪಾತ್ರದಲ್ಲಿ ಪ್ರಸನ್ನ ಕುಮಾರ್.
ಸತ್ಯಣ್ಣ, ಈ ಎಲೆಕ್ಷನ್ ಸಾಹುಕಾರ್ ಶಂಕರಪ್ಪನ ಸೋಲಿಸಲೇಬೇಕು.
ಚಂದ್ರು ವಿಧವೆಗೋಸ್ಕರ ತನ್ನ ಕ್ರಾಂತಿಕಾರ ಮನೋಭಾವನ್ನೇ ಬದಲಾಯಿಸಿಕೊಂಡ ನಾಯಕ ರ- ಚಂದ್ರು, ವಿಧವೆಗೆ ಒಂದು ಬಾಳು ಕೊಟ್ಟ ದುರಂತ ನಾಯಕ ಎಂ ಕೆ ರಾಮಕೃಷ್ಣ ಗೌಡ.
ಸತ್ಯಪ್ಪ, ಸತ್ಯಪ್ಪ, ಯಾಕೆ ಹಿಂಗೆ ಕತ್ತೆ ಮನೆ ಕುಂತಿದೀಯಾ?
ಸರಾಯಿ ಸಣ್ಣಪ್ಪನ ಪಾತ್ರದಲ್ಲಿ ತನ್ನ ಹೆಂಡತಿ ತಾಲಿಯನ್ನೇ ಕಿತ್ತುಕೊಂಡು ಬಂದ ಗುಂಡಣ್ಣನ ಪಾತ್ರದಲ್ಲಿ ಯೋಗೀಶ್ ಕುಮಾರ್.
ನಾನು ಸಾರಾಯಿ ಸಣ್ಣ, ಸಾರಾಯಿ ಕುಡಿಯೋದೇ ನನ್ ಕೆಲ್ಸ. ಆಹಾ ಹಾ ಹಾ ಹಾ. ಲೋ ಗುಂಡ, ಶಂಕರಪ್ಪನ್ ತಾವೇ ಇಟ್ಕೊಂಡು ಅವನ್ಗೆ ಮೆಟ್ಟ ಹೊಡಿಬೇಕು ಅಂತೀಯಲ್ಲ, ನಿಂಗ್ ನಿಯತ್ ಆಯ್ತಾ ಅಂತ? ಲೋ, ನಿನ್ನೊಂದ್ ಕೈ ಆಮೇಲೆ ನೋಡ್ಕತ್ಯ. ಈಗ ಸೋಮಳಿ ಬಾರ್ಗ್ ಹೋಯ್ತಾವ್ನೆ, ಆಮೇಲೆ ಸಿಗ್ತೆ.
ಖಳನಾಯಕ, ಖಳನಾಯಕ, ದಿಟ್ಟ ಖಳನಾಯಕ, ನಂಜು ತುಂಬಿದ ನಾಗರ ಹಾವು, ಈ ಖಳನಾಯಕ ನಂಜುಂಡನ ಪಾತ್ರದಲ್ಲಿ ಎಂ ಪಿ ಗಿರಿ. ಕ್ಷಮಿಸಿ, ಖಳನಾಯಕ ಪಾತ್ರದವರು ಮೇಕಪ್ ಅಲ್ಲಿ ಇದ್ದಾರೆ.
ಚೆಲುವ ಹಾಸ್ಯ ಪಾತ್ರದಲ್ಲಿ ಎಂ ಪಿ ಸಿದ್ದೇಗೌಡ.
ಏನೇ ಬುಲ್ಬುಲ್, ಆಕಾಶದಲ್ಲಿ ಹಾರಾಡುವ ಹಕ್ಕಿ ಹಾಗೆ, ಬಾನಲ್ಲಿ ತೇಲಾಡುವ ಬಾನಾಡಿ ಹಾಗೆ, ಚಿಗುರೊಡೆದ ಮಾಮರದಲ್ಲಿ ಕೂತು ಕೂಗುವ ಕೋಗಿಲೆ ಹಾಗೆ ಜಿಂಕಿ ಅಂತ ಜಿಗಿತ ಹೋಯ್ತಾ ಇದೆಯಲ್ಲ, ಎಲ್ಗೋಯ್ತಾ ಇದೆಯೇ ನನ್ನ ಬಣ್ಣದ ಬುಗುರಿ? ನೋಡೆ, ನೀನ್ ಎಲ್ಲಿ ಗಂಟೆ ಓಡಾಡಿದ್ರು ನಿನ್ ಕಡುಬಾಣ ಹಾಕೋ ಬಂದಿ ನಾನು ಪಳಗಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಚೆಲುವನೇ ಅಲ್ಲ.
ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಎಂ ಪಿ ಉಪ್ಪಿ ದಾದಾ.
ಎಲ್ಲಿದ್ರು ನಾಟಕವನ್ನು ಅಭಿನಯಿಸಿ ನೋಡಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಹಲೋ, ನಾನು ಈಗ ಹೊಸದಾಗಿ ಪಿ ಯು ಸಿ ಬಂದಿದ್ದೇನೆ, ಮಂಡ್ಯ ತಾಲೂಕಿನ. ನೋಡಿ, ಹೆಚ್ಚು ನೋಡಿ, ಯಾರೋ ಜಗಳ ಏನು ಮಾಡಬೇಡ.
ಮಂಡ್ಯದಿಂದ ಬಂದ ಒಂದಲ್ಲ ಕೇರ್ಪೇಟೆ ಅನ್ನೋ ಮಂಡ್ಯ ಅನ್ಬಿಟ್ಟ.
ಈ ಕಡೆ ಬರ್ತಾರೆ.
ಸಾವ್ಕಾರ್ ಶಂಕರಪ್ಪನ ಗುಮ್ಮಸ್ತನಾಗಿ ಸಾವ್ಕಾರ್ ಶಂಕರಪ್ಪನಿಗೆ ಗುಮ್ಮಕ್ಕೆ ಹೊರಟಿದಂತ ಗುಂಡಣ್ಣನ ಪಾತ್ರದಲ್ಲಿ ಎಂ ಪಿ ಯತೀಶ್ ಕುಮಾರ್.
ನಂಗಿಂತ ಗಂಡು ನಾನಲ್ಲ, ನನ್ನಂತ ಗಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಈ ರನ್ನ ನಡೆ ಚಂದ.
ಯಾರ ಮೇಲ್ ಕಣ್ಣಿಟ್ರು ಅವನ್ ಕತೆ ಮುಗ್ಸ ತನಕ ನಾನ್ ಬಿಡಲ್ಲ. ಇನ್ನ ಸಾವ್ಕಾರ್ ಸಂಕ್ರಪ್ಪನ್ ಬಿಡ್ತೀನ, ಮುಗಿಸ್ಬಿಡ್ತೀನಿ.
ನಂಜುಂಡ ದಿಟ್ಟ ಖಳನಾಯಕ, ನಂಜು ತುಂಬಿದ ನಾಗರ ಹಾವು. ಖಳನಾಯಕ ನಂಜುಂಡನ ಪಾತ್ರದಲ್ಲಿ ಎಂ ಪಿ ಗಿರೀಶ್.
ದೇವೇ, ಎದ್ರೆ ನಮ್ದೇ ಆಗಿರ್ಬೇಕು. ಲಕ್ಷ್ಮಿ, ಕೆನ್ನೆಗೆ ಹೊಡೆದು ಹೋಗ್ತೀಯಾ? ಎಲ್ಲಿಗೆ ಹೋಗ್ತೀಯ ಲಕ್ಷ್ಮಿ? ನನ್ನ ಕೆನ್ನೆಗೆ ಹೊಡೆದು ಇದಕ್ಕೆ ಪ್ರತಿಫಲವಾಗಿ ನೀನು ದೊಡ್ಡ ದಂಡವನ್ನೇ ತರಬೇಕಾಗುತ್ತದೆ ಲಕ್ಷ್ಮಿ.
ತಡೀರಿ ತಡೀರಿ
ಲಕ್ಷ್ಮಿ, ಕೆನ್ನೆಗೆ ಹೊಡೆದು ಹೋಗ್ತಾ ಇದ್ಯಾ? ಪರೀಕ್ಷೆ ಬರೆದಕ್ಕೆ ಹೋಗ್ತಾ ಇದ್ಯಾ? ಇಲ್ಲಿ ಈ ನಂಜುಂಡ ನಿನ್ನ ಹಣೆ ಬರವನ್ನೇ ಬರಿತಾನೆ, ನಿನ್ನ ಹಣೆ ಬರವನ್ನೇ ಬರಿತಾನೆ.
ಲಕ್ಷ್ಮಿ, ಈ ಸೇಡಿನ ಜ್ವಾಲೆ ನಿನ್ನ ಬಾಳು ಮರಳಾದ ಬಾಳು. ನಿನ್ನ ಯೌವನದ ನರದಿಂದ ಸುರಸುಂದರಿ ಎಂಬ ಸೊಕ್ಕಿಯಿಂದ ಸಿಕ್ಕಂತೆ ಬಗಳುವ ನೀನು.